ಅದು ಬೇಕು ಇದು ಬೇಕು, ಇದು ಹೋದ್ರೆ ಅದು ಹೋದ್ರೆ ಅಂತೀರ. ಹಾಗಾದ್ರೆ ಒಂದು ದಿನಕ್ಕೆ ಎಷ್ಟು ಗಂಟೆ ಹುಡುಗ ತೆಗೆದಿಡ್ಬೇಕಾಗ್ಬೋದು?
ಎಷ್ಟು ಇಷ್ಟು ಗಂಟೆ ಅಂತಲ್ಲ, ಈಗ ಕೆಲವೊಬ್ರು ಒಂದು ತಾಸುಗೂ ಓದೋಕ್ಕಾಗಲ್ಲ.
ಹ್ಮ್.
ಡಿಪೆಂಡ್ ಅಪಾನ್ ಅವರು ಮೆಂಟಾಲಿಟಿ, ಅಂದರೆ ಸ್ಪೀಡ್ ಅಂತ ಅರ್ಥ.
ಸ್ಪೀಡ್.
ಈಗ ಕೆಲವೊಬ್ರು ಒಂದು ತಾಸು ಓದ್ತಾರೆ, ನಿದ್ದೆ ಬಂದ್ಬಿಡ್ತದೆ ಅವ್ರಿಗೆ.
ಹ್ಮ್ ಹ್ಮ್ ಹ್ಮ್.
ಈಗ ನಾನು ಅಷ್ಟೇ ಸರ್, ಈಗ ಪುಸ್ತಕ ತಗೊಂಡು ಹಿಂಗೆ ಓದೋಕೆ ಸ್ಟಾರ್ಟ್ ಮಾಡಿದ್ರಿನ ಒಂದು ತಾಸು 2 ತಾಸು ನಿದ್ದೆ ಬರ್ತದೆ.
ಹ್ಮ್.
ಅದಕ್ಕೆ ನಾವೇನು ಮಾಡ್ಬೇಕಂದ್ರೆ ಈ ಪುಸ್ತಕ ತಗೊಂಡ ಮೇಲೆ ನಮ್ಮ ಹತ್ರ ಒಂದು ನೋಟ್ಬುಕ್ ಇರಲೇಬೇಕು.
ಹ್ಮ್ ಹ್ಮ್ ಹ್ಮ್.
ಈಗ ಎಕ್ಸಾಂಪಲ್, ಈಗ ನಾವು ಓದಕತ್ತೀವಿ ಹಿಂಗೆ, ಈಗ ನಮ್ಗೆ ಒಂದು ಯಾವುದೋ ಒಂದು ಪಾಠದಲ್ಲಿ ಒಂದು 10 ಲೈನ್ ಇದೆ.
ಹ್ಮ್. ಹ್ಮ್.
ಈ 10 ಲೈನ್ನಾಗ 6 ಲೈನು ನಮಗೆ ನೆನಪೈತೆ, ನೆನಪು ಯಾವುದೇ ಕಾರಣಕ್ಕೆ ನೆನಪು ಹೋಗಲ್ಲ.
ಹ್ಮ್ ಹ್ಮ್ ಹ್ಮ್.
ಇನ್ನು 4 ಲೈನ್ ಮಾತ್ರ ನೆನಪುಳಿವಲ್ತು.
ಹ್ಮ್.
ಆ 4 ಲೈನ್ ಏನು ಮಾಡ್ಕೋಬೇಕು ಹೇಳ್ರಿ, ಎಂಟ್ರಿ ಮಾಡ್ಕೋಬೇಕು.
ಹ್ಮ್ ಹ್ಮ್ ಹ್ಮ್. ಎಂಟ್ರಿ ಮಾಡ್ಕೋಬೇಕು. ಹ್ಮ್ ಹ್ಮ್.
ಅಂದರೆ ನಮಗೆ ಗೊತ್ತಿದ್ದದನ್ನ ಬಿಡ್ಬೇಕು, ಗೊತ್ತಿರ್ಲಾರ್ದನ್ನ ಮಾತ್ರ ನೋಟ್ ಮಾಡ್ಕೋಬೇಕು.
ಹ್ಮ್. ನೋಟ್ ಮಾಡ್ಕೊಂತ ಹೋಗ್ಬೇಕು.
ಈಗ ನಾವು ಗೊತ್ತಿದ್ದು ಗೊತ್ತಿರ್ಲಾರ್ದದ್ದು ಎರಡು ನೋಟ್ ಮಾಡ್ಕೊಂತ ಹೋದ್ರಿಗಿನ ಟೈಮ್ ಭಾಳ ಹಿಡಿತದ.
ಹ್ಮ್ ಹ್ಮ್.
ಬರೀ ಸಂವಿಧಾನಕ್ಕೆ ಸಂಬಂಧಪಟ್ಟಂತೆ 2 ತಿಂಗಳು ಹಿಡಿತದ.
ಹ್ಮ್ ಹ್ಮ್.
ನೋಟ್ಸ್ ಮಾಡೋದು ಹಿಂಗೆ ಮಾಡ್ಬೇಕು ಇವರು.
ಅಂದ್ರೆ ಆಕ್ಟಿವ್ ರೀಡಿಂಗ್ ಬೇಕು ಅಂತ, ಓದು ಬರಹ ಓದು ಬರಹ ಒಟ್ಟಿಗೆ ಜಾಸ್ತಿ ಹೊತ್ತು ವರ್ಕ್ ಮಾಡ್ಬೋದು ಅವಾಗ.
ಓದು ಬರಹ ಇರ್ಬೇಕು ಸರ್, ಬರೀ ಓದು ಇರಬಾರ್ದು. ಜಾಸ್ತಿ ಹೊತ್ತು ವರ್ಕ್ ಮಾಡೋದು ಟೈಮ್ ಹೋಗಿದ್ದೆ ಗೊತ್ತಾಗೋದಿಲ್ಲ. ಈಗ ನೋಡ್ರಿ, ನಾವು ಯಾವ್ದಾರ ಒಂದು ನೋಟ್ ಬುಕ್ ತಗೊಂಡು ಬುಕ್ ತಗೊಂಡು ಕೇಸಿ ಅದ್ರಾಗ ಏನು ಕೊಟ್ಟ ಹಿಂಗೆ ಬರ್ಕಂತ ಓದಿಕಂತ ಬರ್ಕಂತ ಓದಿಕಂತ ಕುಂತ್ರಿಗಿನ ನಮಗೆ ಟೈಮ್ ಹೋಗಿದ್ದೆ ಗೊತ್ತಾಗೋದಿಲ್ಲ.
ಹ್ಮ್ ಹ್ಮ್. ಹ್ಮ್ ಹ್ಮ್. ಹ್ಮ್ ಹ್ಮ್.
ಮತ್ತು ಇನ್ನೊಂದೇನಂದ್ರಿಗಿನ 10 ಸಲ ಓದೋದಕ್ಕಿಂತ ಒಂದು ಸಲ ಬರೆದ್ರೆ ಸಾಕು ಸರ್, ಇಂಪಾರ್ಟೆಂಟ್.
ಹ್ಮ್ ಹ್ಮ್.
ಅದಕ್ಕೆ ಯಾವುದು ನೆನಪಿಳಂಗಿಲ್ಲಲ್ಲ. ಈಗ ನೋಡ್ರಿ, ಈಗ ಭಾರತದ ಒಟ್ಟು ಜನಸಂಖ್ಯೆ ಈಗ 121 ಕೋಟಿ 121 ಕೋಟಿ ಅಂತಿರ್ತಾರೆ ಹುಡುಗರು, ಮುಂದಿನ ನೆನಪಿರಂಗಿಲ್ಲ.
ಹ್ಮ್ ಹ್ಮ್. ಹ್ಮ್ ಹ್ಮ್. ಹ್ಮ್
ಅದಕ್ಕೆ ನಾವು 121 ಕೋಟಿ 1,93,422 ಅಂತ ಬರೆದು ಬಿಡೋಕೆ ನಾವು ಬರೆದು ಬಿಟ್ಟಿರ್ತೀವಲ್ಲ, ನಮಗೆ ಹೇಳಕ್ಕೆ ಬಂದಿಲ್ಲ ಅಂದ್ರೆ ಪರವಾಗಿಲ್ಲ, ಆಪ್ಷನ್ಸ್ ನೋಡಿದ್ರೆ ಟಕ್ ಅಂತ ಇಮ್ಯಾಜಿನೇಷನ್ ಆಗಿಬಿಡ್ತದೆ, ಇಮೇಜ್ ಆಟೋಮೆಟಿಕ್ ನೆನಪು ಬಂದ್ಬಿಡ್ತದೆ ಅಂತ ಅರ್ಥ ಇಂಪಾರ್ಟೆಂಟ್.
ಹ್ಮ್ ಹ್ಮ್. ಹ್ಮ್ ಹ್ಮ್. ಹ್ಮ್.
ಈ ಕರ್ನಾಟಕದ ಒಟ್ಟು ಜನಸಂಖ್ಯೆ 6,11,30,704, ಅದು ನೆನಪಿರಂಗಿಲ್ಲ ಹುಡುಗರಿಗೆ.
ಓಕೆ. ಹ್ಮ್ ಹ್ಮ್.
ಒಂದ್ಸಲ ಬರೆದು ಬಿಟ್ರಿಗಿನ ಆಪ್ಷನ್ಸ್ ನೋಡಿದ್ರೆ ಆಟೋಮೆಟಿಕ್ ಆಗಿ ಗೊತ್ತಾಗ್ಬಿಡ್ತದೆ ಸರ್. ಇಂಪಾರ್ಟೆಂಟ್ ಬರೀಬೇಕು, ಇಂಪಾರ್ಟೆಂಟ್. ಓದೋದು ಬರೆಯೋದು, ಓದೋದು ಬರೆಯೋದು, ಓದೋದು ಬರೆಯೋದು ಮಾಡವಲ್ವೇ, ಸುಮ್ಮನೆ ತುಂಬ ಓದ್ಕೊಂಡು ಮಲಗಿರ್ಬೇಕು ಇಂಪಾರ್ಟೆಂಟ್. ಮತ್ತೆ ಎದ್ದ ತಕ್ಷಣ ಮತ್ತೆ ಓದೋಕೆ ಸ್ಟಾರ್ಟ್ ಮಾಡೋಕೆ ಇಂಪಾರ್ಟೆಂಟ್. ಇವ್ರು ಏನು ಮಾಡ್ಬಿಡ್ತಾರೆ ಅಂದ್ರೆ ಮಲ್ಕೊಂಡು ಬಂದ್ರೆ ಮಲಗೇ ಬಿಡ್ತಾರೆ ಇಂಪಾರ್ಟೆಂಟ್. ಬೆಳಗ್ಗೆ 4 ಗಂಟೆಗೆ ಎದ್ದೇಳ್ಬೇಕು, 5 ಗಂಟೆಗೆ ಎದ್ದೇಳ್ಬೇಕು, ಎದ್ದೇಳ್ತಾರೆ ಹುಡುಗರು.
ಹೌದು.
ಎದ್ದ ಕೇಸ್ ಏನು ಮಾಡ್ತಾರೆ ಅಂತಂದ್ರೆಗಿನ ಅದು ಕೌದಿ ಅಂತ ನಮ್ಮ ಕಡೆ, ಕೌದಿ ತುಂಬ ಓದ್ಕೊಂಡು ಕೇಸ್ ಕುಂತಿರ್ತಾರೆ ಓದ್ಕೊಂತ.
ಹ್ಮ್ ಹ್ಮ್.
ಇದು ಓದಂತ ರೀತಿನ ಎದ್ದ ಕೇಸ್ ಅಲ್ಲು ಪಲ್ಲು ಎಲ್ಲ ಕರೆಕ್ಟಾಗಿ ಉಜ್ಜಿ ಕೇಸ್ ಫುಲ್ಲು ಫ್ರೆಶ್ ಅಪ್ ಹಾಕೇಸೆ ಚಾಪೆ ಮೇಲೆ ಕುಂತು ಓದ್ಬೇಕು.
ಹ್ಮ್. ಹ್ಮ್ ಹ್ಮ್.
ಆ ಮಸ್ತ್ ಅದು ಓದೋದು ಸ್ಕಿಲ್.
ಹ್ಮ್ ಹ್ಮ್. ಹ್ಮ್ ಹ್ಮ್.
ಇವರು ಮಸ್ತ್ ಗಾದಿ ಮೇಲೆ ಈ ದೊಡ್ಡದು ಒಂಥರ ಕಾಟ್ ಇರ್ತದೆ ಸರ್, ಕಾಟ್ ಇರ್ತದೆ, ಕಾಲು ಹಿಂಗೆ ಮಾಡಿರ್ತಾರೆ.
ಹ್ಮ್. ಬೆಡ್ಶೀಟ್ ಬೇರೆ ಕವರ್ ಮಾಡು. ಹ್ಮ್ ಹ್ಮ್ ಹ್ಮ್.
ಈ ಕೆಲವೊಬ್ರು ಹಿಂಗೆ ಉಲ್ಟಾ ಮಕ್ಕಂಡು ಕೇಸ್ ಹಿಂಗೆ ಕಾಲು ಹಿಂಗೆ ಅಳಾಡ್ಸಿ ಅಂತ ಹಿಂಗೆ ನೋಡ್ತಿರ್ತಾರೆ, ಇನ್ನು ನಿದ್ದೆ ಬಂದೇ ಬಂದು ಬಿಡ್ತದೆ.
ಹ್ಮ್ ಹ್ಮ್ ಹ್ಮ್. ಹ್ಮ್ ಹ್ಮ್.
ಅಲ್ಲು ಉಜ್ಜಿ ಮುಖ ಈಗ ತೊಗೊಂಡು ಕೇಸೆ ನೀರು ಪಾರು ಕುಡ್ದ ಕೇಸೆ ಆ ಟೈಮಿಗೆ ನಾವು ಓದ್ಕೊಂತ ಕುಂತ್ರಿಗಿನ ನಮಗೆ ನಮ್ಮ ಗುರುಗಳು ಹೇಳ್ತಾರೆ ಸರ್, ಈಗ ಯಾರು ಎದ್ದು ಓದ್ತಾರಂದ್ರೆ ಮುಂದೆ ಆರಾಮ್ ಮಕ್ಕಂತಾರ, ಈಗ ಯಾರು ಆರಾಮ್ ಮಲ್ಕಂತಾರಂದ್ರಿಗಿನ ಮುಂದೆ ಜಂತಿ ಎಣಿಸ್ಬೇಕಾಗ್ತದ ಅಂತ ಹೇಳಿದ್ರು.
ಹ್ಮ್ ಹ್ಮ್. ಹ್ಮ್. ಹ್ಮ್ ಹ್ಮ್ ಹ್ಮ್. ಹ್ಮ್. ಹ್ಮ್ ಹ್ಮ್.
ಜಂತಿ ಅಂದ್ರೆ ಒಂಥರ ಕಟ್ಟಿಗೆ, ಮುಂದೆ ಭಾಳ ಕಷ್ಟ ಪಡ್ಬೇಕಾಗ್ತದ ಸರ್.
ಹ್ಮ್. ಹೌದೌದು.
ಈಗ ಇದು 545 402 ಇದುವರೆಗೆ ಇತಿಹಾಸದಲ್ಲಿಲ್ಲ, ಯಾವತ್ತೂ ಇಲ್ಲ ನಿಲ್ಲ ಇಷ್ಟು ಪೋಸ್ಟ್ ಸಬ್ ಇನ್ಸ್ಪೆಕ್ಟರ್ ಕರೆದದ್ದು ಇತಿಹಾಸದಲ್ಲಿ.
ಹ್ಮ್. ಹ್ಮ್ ಹ್ಮ್.
ಇದನ್ನ ಏನನ್ನ ಮಿಸ್ ಮಾಡ್ಕೊಂಡ್ರಿಗಿನ ಇವರಷ್ಟು ದುರದೃಷ್ಟವಂತರು ಹುಡುಕಿದ್ರಿಗೂ ಸಿಗೋದಿಲ್ಲ ಅಂತ ಅರ್ಥ ಇಂಪಾರ್ಟೆಂಟು.
ಹ್ಮ್ ಹ್ಮ್. ಹ್ಮ್ ಹ್ಮ್.
ಮತ್ತು ಎಕ್ಸಾಮ್ ಮಾತ್ರ ಭಾಳ ಸುಲಭ ಇದಾವ, ಪರ್ಫೆಕ್ಟಾಗಿ ಏನು ಮಾಡ್ಕೋಬೇಕು ಹೇಳ್ರಿ, ಅಪ್ಡೇಟ್ ಮಾಡ್ಕೋಬೇಕು.
ಹ್ಮ್ ಹ್ಮ್.
Update important. ಯಾವುದೇ ಈಗ ನಾನು ಓದೋ ಟೈಮಿಗೆ ನನಗೆ ಇನ್ನೊಬ್ಬನ ಮುಂದೆ ಅದು ಓದ್ಬೇಡಲೇ, ಈ ಬುಕ್ ಓದು, ಇಲ್ಲಾಂದ್ರೆ ಅದು ಅದು ಓದ್ಬೇಡ ಇದು ಓದು ಹೇಳೋರು ಜಾಸ್ತಿ ಇರ್ತಾರೆ, ಬೋಧನೆ ಮಾಡೋರು ಜಾಸ್ತಿ ಇರ್ತಾರೆ.
ಹ್ಮ್ ಹ್ಮ್. ಹೌದೌದು.
ಬಟ್ ಔಟ್ರನ್ನ ಎಲ್ಲರ ಬಗ್ಗೆ ಕೇಳ್ಕೋಬೇಕು, ಯಾವುದು ಸ್ವೀಕಾರ ಮಾಡಬೇಕು ಯಾವುದು ಸ್ವೀಕಾರ ಮಾಡಬಾರ್ದು, ಅದ್ರ ತಕ್ಕಂತೆ ಏನು ಮಾಡ್ಕೊಳ್ರಿ ಸ್ಟಡಿ ಮಾಡಬೇಕು. ಒಂದು ಗೊತ್ತಿರಲಿ, ನಾವು ಸಬ್ ಇನ್ಸ್ಪೆಕ್ಟರ್ ಆಗ್ಬೇಕಂದ್ರೆ ಸೈನ್ಸು ಮತ್ತು ಮೆಂಟಲ್ ಎಬಿಲಿಟಿ ಅತ್ಯಂತ ಪ್ರಮುಖ. ಸೈನ್ಸು ಮತ್ತು ಮೆಂಟಲ್ ಎಬಿಲಿಟಿ ಯಾರೇ ಆಗಲಿ ಬುಕ್ ಹುಡುಗರು 90% ಹುಡುಗರು ಬರೇ ಇತಿಹಾಸ, ಬರೇ ಇತಿಹಾಸ, ಇಲ್ಲಾಂದ್ರೆ ಸಂವಿಧಾನ, ಇಲ್ಲಾಂದ್ರೆ ಎಕನಾಮಿಕ್ಸ್, ಇಲ್ಲಾಂದ್ರೆ ಯಾವುದೋ ಜಿಯೋಗ್ರಫಿ, ಇವು 4 ಸಬ್ಜೆಕ್ಟ್.
ಹ್ಮ್ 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 ಹ್ಮ್
ಇನ್ನು 6 ಸಬ್ಜೆಕ್ಟ್ ಇದಾವೆ. ನೀತಿ ಶಿಕ್ಷಣ, ಕಂಪ್ಯೂಟರ್ ಬಗ್ಗೆ, ಪೊಲೀಸ್ ಇಲಾಖೆ ಬಗ್ಗೆ, ಪ್ರಮುಖವಾಗಿ ಸೈನ್ಸು ಭಾಳ ಇಂಪಾರ್ಟೆಂಟ್. ಸೈನ್ಸ್ ಇಲ್ಲಾಂದ್ರೆ ಮೆಂಟಲ್ ಎಬಿಲಿಟಿ ಭಾಳ ಇಂಪಾರ್ಟೆಂಟ್. ಇವೆಲ್ಲ ಪರ್ಫೆಕ್ಟ್ ಆಗಿರ್ಬೇಕು ಸರ್. ಕ್ವಶನ್ ಪೇಪರ್ಸ್ಗಳು, ಕೆಲವೊಂದು ಕ್ವಶನ್ ಪೇಪರ್ನಾಗ ಉತ್ತರಗಳು ರಾಂಗ್ ಇರ್ತಾವ. ಈಗ ನೋಡ್ರಿ ಎಕ್ಸಾಂಪಲ್, ಈಗ ಮೂಲಭೂತ ಹಕ್ಕುಗಳನ್ನು ಈ ಕೆಳಕಂಡ ಯಾವ ತುರ್ತು ಪರಿಸ್ಥಿತಿಯಲ್ಲಿ ರದ್ದುಪಡಿಸಬಹುದು ಅಂತ ಕೇಸ ಕ್ವಶನ್ ಬಂದಿದೆ ಸರ್. ಅಲ್ಲಿ ನಾನು ಕ್ವಶನ್ ಪೇಪರ್ ಯಾವುದೋ ಒಂದು ಬುಕ್ಲೆಟ್ ನೋಡಿದಾಗ ಅಲ್ಲಿ ಆಪ್ಷನ್ಸ್ ಏನಿದ್ದು, ರಾಷ್ಟ್ರೀಯ ತುರ್ತು ಪರಿಸ್ಥಿತಿ, ರಾಜ್ಯ ತುರ್ತು ಪರಿಸ್ಥಿತಿ, ಹಣಕಾಸಿನ ತುರ್ತು ಪರಿಸ್ಥಿತಿ, 4ನೇ ಆಪ್ಷನ್ಸ್ ಮೇಲಿನ ಎಲ್ಲ ಅಂತ ಕೊಟ್ಟಿದ್ದ. ಆದರೆ ಮೂಲಭೂತ ಹಕ್ಕುಗಳನ್ನು ರಾಷ್ಟ್ರೀಯ ತುರ್ತು ಪರಿಸ್ಥಿತಿಯಲ್ಲಿ ಮಾತ್ರ ರದ್ದುಪಡಿಸ್ತಾರೆ, ರಾಜ್ಯ ತುರ್ತು ಪರಿಸ್ಥಿತಿ, ಹಣಕಾಸಿನ ತುರ್ತು ಪರಿಸ್ಥಿತಿ ಅಲ್ಲ, ಅಲ್ಲಿ ಮೇಲಿನ ಎಲ್ಲವೂ ಅಂತ ಕೊಟ್ಟಿದ್ದ.
ರದ್ದುಪಡಿಸಿ.
ಇಂಥವ್ರನ್ನ ನಾವು ಐಡೆಂಟಿಫೈ ಮಾಡ್ಕೇಸೆ ಅದಕ್ಕೆ ಸರಿಯಾದ ಉತ್ತರವನ್ನು ನಾವು ತಿಳ್ಕೋಬೇಕು. ಈಗ ನೋಡ್ರಿ ಸರ್, ಮಲಗಿರುವ ಬುದ್ಧನ ಪರ್ವತಗಳು ಒಂದು ಯಾವುದೋ ಒಂದು ಬುಕ್ಲೆಟ್ನಾಗ ಶಿವಮೊಗ್ಗ ಅಂತ ಕೊಟ್ಟಾನ, ಅದು ನಮಗೆ 2016 ಕೇಳಿದ್ದ, ಅದು ನೋಡಿದ್ರೆ ಯಾದಗಿರಿ ಆಗಿದಾವ.
ಯಾದಗಿರಿಗಿದೆ.
ಇಂಪಾರ್ಟೆಂಟ್ ಅಂದ್ರೆ ಒಂದು ಪುಸ್ತಕದಲ್ಲಿ ಯಾವನ ಬೈ ಮಿಸ್ಟೇಕ್ ಆಗಿರ್ತಾವ, ಪ್ರಿಂಟ್ ಮಿಸ್ಟೇಕ್ ಆಗಿರ್ತಾವ, ಔಟ್ನ ನಾವು ಸರಿಪಡಿಸಬೇಕು.
ಸರಿಪಡಿಸಿ.
ಇಂಪಾರ್ಟೆಂಟ್ ಸರಿಪಡಿಸ್ಕೊಂಡು ಅಪ್ಡೇಟ್ ಮಾಡ್ಕೊಂತ ಹೋದ್ರಿಗಿನ 100% 90+ ಮಾಡ್ಬೋದು ಸೆಕೆಂಡ್ ಪೇಪರು, ಇದು 40+ ಮಾಡ್ಬೋದು. ಎಕ್ಸಾಮ್ನಾಗ ಏನು ಕೇಳ್ತಾನಲ್ಲ ಅಷ್ಟು ಮಾತ್ರ ಓದ್ಬೇಕು. ನಾವು ಯಾವುದೇ ಕಾರಣಕ್ಕೆ ಬೆಳಕರಿತನ ಓದಿದ್ರೆ ನಾವೇನು ಸಾಯಂಗಿಲ್ಲ. ನಾನು ಡೈಲಿ 1 ಗಂಟೆ 2 ಗಂಟೆ 2 ಗಂಟೆ ತನಕ ನಾನು ನಿದ್ದೆನೇ ಬರೋದಿಲ್ಲ. ನನಗೆ ಏನೋ ಒಂದು ಮಾಡಬೇಕು, ಏನೋ ಒಂದು ಕಲಿಸ್ಬೇಕು, ಹೊಸ ಸಂಶೋಧನೆ ಮಾಡ್ಬೇಕು. ಎದ್ರಾಗ ನಮ್ಮ CET ಸಂವಿಧಾನ ಆಗಲಿ, ಇತಿಹಾಸ ಆಗಲಿ, ಎಕನಾಮಿಕ್ಸ್ ಆಗಲಿ, ಜಿಯೋಗ್ರಫಿ ಆಗಲಿ, ಸೈನ್ಸ್ ಆಗಲಿ, ಪ್ರಚಲಿತ ಘಟನೆ ಆಗಲಿ, ಏನನ್ನ ಮಾಡ್ಬೇಕಂತ ಕೇಸೆ ನಾನು ನಿದ್ದೆನೇ ಬರ್ತಾ ಇಲ್ಲ. ಹುಡುಗರು ನೋಡಿದ್ರೆ 8 ಗಂಟೆಗೆ ಮಕ್ಕಂತಾವ, 9 ಗಂಟೆಗೆ ಮಕ್ಕಂತಾವ, 9 ಗಂಟೆಗೆ ಮಕ್ಕಂಡು ಮುಂಜಾನೆ 7 ಗಂಟೆಗೆ ಎದ್ದಳವ. ಇದಾವ ದೊಡ್ಡದು ಒಂಥರ ಹೈ ಲೆವೆಲ್. ಅವ್ರು ಇವರು ಇದು ಮೈಸೂರು ಒಡೆಯರ್ ಫ್ಯಾಮಿಲಿ ಇರಂಗಿಲ್ಲ, ಆ ಟೈಪ್ ಮಾಡ್ತಾರೆ. ಮನೆಗೆ ನೋಡಿದ್ರೆ ಭಾಳ ಕಷ್ಟ ಐತೆ. ಮನೆ ನೋಡಿದ್ರೆ ಒಂದು ಹನಿ ಹಾಲಿಲ್ಲ, ಒಂದು ಹನಿ ನೀರಿಲ್ಲ, ಒಂದು 5 ರೂಪಾಯಿ 10 ರೂಪಾಯಿ ಹಾಲು ತರ್ಬೇಕಂದ್ರೆ ಭಾಳ ಕಷ್ಟ ಐತೆ. ಗಾರೆ ಕೆಲಸ ಮಾಡಕ್ ಕೂತಿರ್ತಾರ, ಕೂಲಿ ಕೆಲಸ ಮಾಡ್ತಾರ, ನಾರ್ ಹಚ್ಚದ ನಮ್ಮ ಕಡೆ ನಾರ ಅಂತ ಹೇಳ್ತಾರೆ ಸರ್, ನಾರು ಅದು ಭತ್ತ ಅದು ಆಚೆ ಕೂತಿರ್ತಾರ. ಮತ್ತೆ ಏನಂದ್ರೆ ಮೇಸನ್ ಕೆಲಸ ಮಾಡ್ತಾರ. ಅವ್ರ ಮನೆಗೆ ತಂದೆ ತಾಯಿಗಳು ಇಷ್ಟೆಲ್ಲ ಕಷ್ಟ ಮಾಡ್ತಿರ್ತಾರ, ಇವ್ರು ವಾಟ್ಸಪ್ನಾಗ ಚಾಟ್ ಮಾಡ್ತಿರ್ತಾರೆ. ಇನ್ನೊಬ್ಬರಿಗೆ ಬರ್ತಡೇ ಮಾಡಕ್ ಹೋಗ್ತಾರೆ ಸರ್. ಇನ್ನೊಬ್ಬರಿಗೆ ಯಾರು ಅಂದ್ರೆ ಅವ್ರ ಫ್ರೆಂಡ್ಸ್ನಾಗ ಯಾರೋ ಒಬ್ಬರು ಲೇಡೀಸ್ ಇರ್ತಾರೆ, ಆ ಹುಡುಗಿನ ಬರ್ತಡೇ 12 ಗಂಟೆಗೆ ಫೋನ್ ಮಾಡ್ತಾರೆ. ಯಾವತ್ತು ನಮ್ಮ ತಂದೆ ತಾಯಿ ಬರ್ತಡೇಗೆ, ನಮ್ಮ ತಾಯಿಗಾಗಲಿ ವಿಶ್ ಹ್ಯಾಪಿ ಬರ್ತಡೇ 12 ಗಂಟೆಗೆ ಮಾಡಿವೆ, ಯಾವುದೇ ಕಾರಣಕ್ಕೆ ಮಾಡಿಲ್ಲ. 12 ಗಂಟೆಗೆ ಹುಡುಗಿ ಬರ್ತಡೇ ಮಾಡ್ತೀವಿ ಹೊರತು ನಾವು ಪುಸ್ತಕದ ಬಗ್ಗೆ ಗಮನನೇ ಕೊಡೋದಿಲ್ಲ. ಅದಕ್ಕೆ ಇಂಪಾರ್ಟೆಂಟು ನಮ್ಮ ತಂದೆ ತಾಯಿಗಳೇ ಮುಖ್ಯವಾಗಿರ್ತಾರ. ನಮಗೆ ಏನೇ ರೋಗ ಬರಲಿ ಫಸ್ಟಿಗೆ ಬರೋದು ನಮ್ಮ ತಂದೆ ತಾಯಿಗಳು ಹೊರತು ನಮ್ಮ ಫ್ರೆಂಡ್ಸ್ ಯಾರು ಬರೋದಿಲ್ಲ. ಅದನ್ನು ತಿಳ್ಕೊಂಡಿಕೆಸೆ ಪರ್ಫೆಕ್ಟಾಗಿ ಸ್ಟಡಿ ಮಾಡಬೇಕು. ಎಲ್ಲ ಸಬ್ಜೆಕ್ಟ್ ಕರೆಕ್ಟಾಗಿ ಓದಿಬಿಟ್ರಿಗಿನ ಆಟೋಮೆಟಿಕ್ಕಾಗಿ ನಾವು ಸಕ್ಸಸ್ ಆಗ್ಬೋದು ಸರ್.
ಓಕೆ, ಸೂಪರ್ ಸರ್, ಭಾಳ ವಿಸ್ತೃತವಾಗಿ ಮಾಹಿತಿ ಕೊಟ್ರಿ. ಇಲ್ಲಿವರೆಗೂ ಹುಸೇನಪ್ಪ ಸರ್ ನಮಗೆ ಹೆಚ್ಚಿನ ಮಾಹಿತಿ ಕೊಟ್ಟರು.